ಹೆಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ಬಂದಿರೋದು ಕೂರ್ಗ್ನಲ್ಲಿರುವಂತಹ ದುಬಾರೆ ಸಾಕಾನೆ ಶಿಬಿರ, Dubare Elephant Camp. ಅಲ್ಲಿಗೆ ಬಂದಿದ್ದೀವಿ ಇವತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಫಸ್ಟಲ್ಲಿ ನೋಡ್ತಿದ್ರಲ್ಲ, ಫಸ್ಟ್ ಟಿಕೆಟ್ ತಗೊಂಡ್ವಿ. ಟಿಕೆಟ್ ತಗೊಂಡು ಅಲ್ಲಿ ಟಿಕೆಟ್ ತಗೊಂಡಾದ್ಮೇಲೆ ಟಿಕೆಟ್ 180 ರುಪೀಸ್ ಪರ್ ಪರ್ಸನ್ ಇರುತ್ತೆ. ಅಲ್ಲಿ ಟಿಕೆಟ್ ತಗೊಂಡು ಮುಂದೆ ಬಂದು ಇಲ್ಲಿ ಬೋಟಿಂದ ಈ ಕಡೆಯಿಂದ ಆ ಕಡೆಗೆ ನಮಗೆ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಇಲ್ಲಿ ಬೋಟಲ್ಲಿ ಕರ್ಕೊಂಡೋಗಿ ನೋಡಿ, ಇಲ್ಲೆಲ್ಲ ಜನ ವೆಯ್ಟ್ ಮಾಡ್ತಾಯಿದ್ದಾರೆ. ನಮ್ಮ ಬರೋದಕ್ಕೋಸ್ಕರ ಎಲ್ಲ ವೆಯ್ಟ್ ಮಾಡ್ತಿರೋದು. ಅವ್ರು ವೆಯ್ಟ್ ಮಾಡ್ತಾ ಇರೋದು ಈ ಬೋಟ್ ಬಂದಮೇಲೆ ಇದೇ ಬೋಟಲ್ಲಿ ಅವ್ರು ರಿಟರ್ನ್ ಹೋಗ್ತಾರೆ ಆ ಕಡೆಗೆ, ಓಕೆನಾ? ಈಗ ಇವರು ತುಂಬ ಬೇಗನೆ ಹೋಗಿರೋದು. ನಂದು ಆಲ್ರೆಡಿ ತುಂಬ ಲೇಟಾಗಿತ್ತು ಹೋಗೋಷ್ಟರಲ್ಲಿ. ನಾವು ಹೋಗೋದೇ 11 ಗಂಟೆ ಆಗಿತ್ತು ಫ್ರೆಂಡ್ಸ್ ಅಲ್ಲಿಗೆ. ನೋಡಿ, ದುಬಾರೆ ಸಾಕಾನೆ ಶಿಬಿರ, Dubare Elephant Camp. ನೋಡಿ ಫ್ರೆಂಡ್ಸ್, ಎಂಟ್ರಿ ಈ ಥರ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಈ ಥರ ಎಂಟ್ರಿ ಆದಮೇಲೆ ಮಾಮೂಲಿ ಒಳಗಡೆ ಹೋದ್ಮೇಲೆ ನೋಡಿ ಈ ಥರ ಹೋಗ್ತಾ ಇರ್ಬೋದು. ಮುಂದ್ಗಡೆ ಹೋಗ್ತಾ ಇದ್ದಂಗೆ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಮುಂದೆ ಅಲ್ಲಿ ಟಿಕೆಟ್ ಚೆಕ್ ಮಾಡ್ತಾ ಇರ್ತಾರೆ. ಒಬ್ಬೊಬ್ರನ್ನ ಅಲ್ಲೆಲ್ಲೂ ಚೆಕ್ ಮಾಡಲ್ಲ, ಇಲ್ಲೇ ಚೆಕ್ ಮಾಡಿಬಿಡೋ ಅಂಥದ್ದು ಟಿಕೆಟ್ನ. ಇಲ್ಲಿ ಚೆಕ್ ಮಾಡಿಬಿಟ್ಟು ಮುಂದೆ ಬಿಡ್ತಾರೆ. ಪಾಪ ಅಲ್ಲಿ ನಮ್ಮ ಮುಂದೆ ಇದ್ದವ್ರು ಮಾತ್ರ ಟಿಕೆಟು ಎಲ್ಲಿ ಮಡಿಕೊಬಿಟ್ಟಿನೇ ಮರ್ತ್ಕೊಬಿಟ್ಟು ಜೋಬಳಿಗೆಲ್ಲೋ ಹಾಕೊಬಿಟ್ಟಿದ್ರು. ತುಂಬ ಹುಡ್ಕಾಡ್ತಾಯಿದ್ರು. ಅಷ್ಟರಲ್ಲಿ ನನ್ನ ಟಿಕೆಟ್ ನಾನು ತೋರಿಸಿ ನಾನು ಮುಂದೆ ಬಂದೆ. ನೋಡ್ತಾ ಇರ್ಬೋದು ನೀವು, ತುಂಬ ಜನ ಬೇಗ ಬಂದಿರ್ತಾರೆ, ಬೇಗ ಬಂದಿರೋರೆಲ್ಲ ಬೇಗ ಹೋಗ್ತಾ ಇರ್ತಾರೆ. ನಾವು ನೋಡ್ತಾ ಇರ್ಬೋದು, ನಾವು ತುಂಬ ಲೇಟಾಗಿತ್ತು ಬಂದಿದ್ದೆ 10:45 11 ಗಂಟೆ ಹತ್ತತ್ರ ಆಗಿತ್ತು. 11 ಗಂಟೆ ಹತ್ತತ್ರಕ್ಕೆ ತುಂಬ ಆನೆಗಳೆಲ್ಲ ಸ್ನಾನ ಮಾಡಿಸಿ ಕರ್ಕೊಂಡು ಹೊಂಟೋಗಿರ್ತಾರೆ ಕಾಡಿಗೆ. ನೀವು ಲೇಟಾಗಿ ಬಂದರೆ ಏನು ಇದಿಲ್ಲ ಅಂದರೆ ನಿಮಗೆ ಆನೆಗಳು ಜಾಸ್ತಿ ತುಂಬ ನೋಡೋಕ್ಕೆ ಸಿಗೋಲ್ಲ ಅಷ್ಟೇ. ಅಂದರೆ ಸ್ವಲ್ಪ ಬೇಗನೆ ಬನ್ನಿ, ಬೇಗನೆ ಬಂದು ಅಂತಂದರೆ ಎಲ್ಲ ನೋಡ್ಬೋದು ಆನೆಗಳು, ತುಂಬ ಆನೆಗಳಿರ್ತವೆ.
ನಾ ಕೊಡ್ತೀನಿ ಬಾಮೆ ಕೊಟ್ಟೆ ಬಾಮೆ ಬಡ ಬಡ ಅಂದಿದ್ದೇನೆ ಮನೇಲಿ.
ಇನ್ನು ನೋಡ್ತಾ ಇರ್ಬೋದು, ಈಗ ತುಂಬ ಜನ ಫೋಟೋ ತಗೋತಾ ಇದ್ದಾರೆ ಇಲ್ಲೇ. ನೋಡಿ, ಅದೇ ಮಾವುಟ ಹಾಕ್ತಾಯಿದ್ದಾರೆ ಇದಕ್ಕೆ ಆನೆಗೆ ತಿಂಡಿನ.
ಕಳ್ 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 ಕಳ್.
ಹೆಂಗೆ ಮಾಡ್ತಾರೆ ಅಂತ ನೋಡಿ, ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ.
8 ಜನ 8 ಜನ ಅಂದ್ರೆ ಆ ಎಂಟಳು ಮಾತ್ರ ಮಾಡ್ತಾರೆ ಮಕ್ಕ ಬಿಟ್ಟು ಬಿಡು. ಹಾ ಬಾ, ರೈಡಿಂಗ್ ರೈಡಿಂಗ್ ರವೇಣ ಬಾತಿಂಗ್ ಕರ್ದೋತಾನೆ ನೋಡು.
ಈ ರೀತಿ ಹುಲ್ಲನ್ನು ಕಟ್ಕೊಂಡು ಒಳಗಡೆ ಭತ್ತ ಮತ್ತು ಬೆಲ್ಲನೂ ಹಾಕ್ತಾರೆ. ಜೊತೆಗೆ ಬೆಲ್ಲನೂ ಪಕ್ಕದಲ್ಲೇ ಮಡಿಕೊಂಡಿದ್ರು. ಒಂದೊಂದಕ್ಕೂ ಬೆಲ್ಲ ಹಾಕ್ತಾರೆ, ಒಂದೊಂದಕ್ಕೆ ಬೆಲ್ಲ ಹಾಕಲ್ಲ. ಆ ಥರ ಎಲ್ಲ ರೆಡಿ ಮಾಡ್ಕೊಂಡು ಈ ಥರ ನೋಡ್ತಾ ಇರ್ಬೋದು. ಈ ಥರ ಒಂದು ಚೀಲ ಒಳಗಡೆ ತುಂಬಿಕೊಂಡು ಕಾಡು ಕರ್ಕೊಂಡು ಹೋಗ್ತಾರಂತೆ ಆನೆಗಳನ್ನ. ನಾವು ಅಲ್ಲೇ ನೋಡಿದಾಗ ಅವರೇ ಹೇಳಿದ್ದು ಈ ಥರ ಕರ್ಕೊಂಡು ಹೋಗ್ತೀವಿ ಆ ಕಡೆಗೆ ಅಂತ. ನೋಡ್ತಾ ಇರ್ಬೋದು, ಚಿಕ್ಕ ಆನೆಯಿಂದ ಹಿಡಿದು ದೊಡ್ಡ ಆನೆಗಳ ಗಂಟ ನೋಡ್ಬೋದು ನೀವು, ಯಾವ ರೀತಿ ಆನೆಗಳಿರ್ತವೆ ಇಲ್ಲಿ ಈ ದುಬಾರೆಯಲ್ಲಿ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಇವರು ಫುಲ್ ಎಲ್ಲ ಖಾಲಿ ಮಾಡಿದ್ದಾರೆ. ತುಂಬ ಚಿಕ್ಕ ಆನೆ, ಚಿಕ್ಕ ಆನೆಯಲ್ಲಿ ತುಂಬ ನೋಡಿ ನೀಟಾಗಿ ಬಾಯಿ ಒಳಗಡೆ ಹಾಕೋತದೆ. ಇಲ್ಲಿ ನೋಡಿ, ಇಲ್ಲಿ ಒಂದೊಂದು ಪ್ರತಿ ಆನೆ ಒಬ್ಬೊಬ್ಬರು ಆನೆಗಳಿಗೆ ಅಂದರೆ ಇರಲ್ಲ ಅಲ್ಲಿ. ಇರದೇ ಇರಬೇಕಾದ್ರೆ ಆನೆಗಳು ನೋಡಿ ಈಗ ಯಾವ ರೀತಿ ಇದು ಮಾಡುತ್ತೆ ಅಂತ ಪಕ್ಕದಲ್ಲಿರೋ ಇದನ್ನು ಎತ್ಕೊ ತಿಂತಾ ಇರ್ತವೆ ನೋಡಿ. ಆ ಹುಲ್ಲನ್ನೆಲ್ಲ ಎಳಿತಾ ಇರುತ್ತೆ ಇದು ಆನೆ. ಹುಲ್ಲನ್ನೆಲ್ಲ ಎತ್ಕೊಂಡು ಅಲ್ಲಿ ಮೇಲ್ಗಡೆ ಹಾಕೋತಾ ಇರುತ್ತೆ. ಅಲ್ಲಿ ಈ ಥರ ಹಾಕೋತಾ ಇರುತ್ತೆ. ಹಾಕೋತಾ ಇರಬೇಕಾದ್ರೆ ಅಲ್ಲಿ ನೋಡಿರಲ್ಲ ಇವರು,
ಅಣ್ಣ ಸುರೇಶ ಬರ ಬಾನಣ್ಣ, ನಿಂಗೆ ಆನೆ ಹುಲ್ಲಳಿತದ ಇಲ್ಲಿ.
ಕೂಗ್ತಾರೆ ಬನ್ನಿ ಅಂತ, ಎಳಿತೈತೆ ಅಂತ. ಕೂಗಿದಾಗ ಅವರು ಯಾವುದೇ ರೀತಿ ಅಲ್ಲಿಂದ ಬರ್ತಾರೆ. ಆಮೇಲೆ ಬಂದ್ಬಿಟ್ಟು ಆನೆಗೆ ಇದು ಮಾಡ್ತಾರೆ. ನೋಡ್ತಾ ಇರ್ಬೋದು, ತಲೆ ಮೇಲೆಲ್ಲ ಹಾಕೋಬಿಟ್ಟಿದೆ ಆನೆ. ಎಲ್ಲ ಹಾಕಿ ಆ ಹುಲ್ಲನ್ನೆಲ್ಲ ಇದು ಮಾಡ್ತಾಯಿದೆ. ಇಲ್ಲೆಲ್ಲ ನಾವೆಲ್ಲ ಪರ್ಮಿಷನ್ ಕೇಳ್ತೀವಿ. ಇಲ್ಲಿ ನಾವು ಸೆಕ್ಯೂರಿಟಿ ಗಾರ್ಡ್ನ ಹೋಗ್ತೀವಿ, ಈ ಥರ ಒಳಗಡೆ ಸ್ನಾನ ಮಾಡೋದೆಲ್ಲ ನೋಡ್ಬೋದು ಅಂತ. ಆಗ ಅವ್ರು ಹೇಳ್ತಾರೆ, ಹೋಗಿ ಒಳಗಡೆ ನೋಡ್ಬೋದು, ಅಲ್ಲಿ ಯಾವುದೇ ರೀತಿ ಇದು ಮಾಡೋಕೆ ಹೋಗ್ಬೇಡಿ, ಅಲ್ಲಿ ಮಾವುತ ಏನು ಹೇಳ್ತಾರೆ ಅದನ್ನು ಕೇಳಿ ಅಂತ ಹೇಳಿದರು. ಸರಿ ಅಂತ ನಾವು ಆನೆ ಹಿಂದೆಯೇ ಹೋಗ್ತಾಯಿದ್ವಿ. ಆ ಪರ್ಮಿಷನ್ ಕೇಳ್ತಾ ಇದ್ದಂಗೆ ಎಲ್ಲ ಓಡ್ತಾಯಿದ್ರು ಆನೆ ಹಿಂದೆಯೇ. ನೋಡ್ತಾ ಇರ್ಬೋದು ನೀವು, ಓಡ್ತಾಯಿದ್ದಾರೆ, ನಡ್ಕೊಂಡೇ ಹೋಗ್ತಿದ್ದಾರೆ. ಅಂದರೆ ಎಲ್ಲ ನನ್ನ ಬಟ್ಟೆ ಮುಂದೆ ಓಡೊಂಟು ಹೋದರು. ನಾನು ಇನ್ನೂ ಪರ್ಮಿಷನ್ ಕೇಳ್ತಾನೆ ಇದೆ, ಆದರೂ ಮುಂದೆ ಹೊಂಟೋದ್ರು ಎಲ್ಲರೂ. ನೋಡ್ತಾ ಇರ್ಬೋದು. ಇಲ್ಲಿ ಬಂದ್ವಿ. ಇಲ್ಲಿ ಬರ್ತಾ ಇದ್ದಂಗೆ ಆನೆಗಳು ಎಲ್ಲ ನಿಂತಿದ್ದು ಸ್ನಾನ ಮಾಡೋಕ್ಕೆ. ಇನ್ನೂ ಯಾವುದು ಸ್ನಾನ ಮಾಡಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, 3 ಆನೆ ಇದೆ. ಒಂದು ಆನೆ ಮುಂದೆ ಕರ್ಕೊಂಡು ಹೋಗಿದ್ರು. ಆಮೇಲೆ ನಾವು ಸ್ನಾನ ಮಾಡಿಸ್ತೀವಿ ಅಂತ ಕೇಳಿದಾಗ ಅಲ್ಲಿರೋರು ಕರ್ಕೊಬರ್ತೀವಿ ರೀ ಅಲ್ಲಿಗೇನೆ ಅಂತ ಹೇಳಿದ್ರು. ಒಂದು ಆನೆ ಕರ್ಕೊ ಬರ್ತಾರೆ. ಕರ್ಕೊಬಂದು ಇಲ್ಲಿ ನಮ್ಮ ಮುಂದೆನೇ ಮಲಗಿಸ್ತಾರೆ. ಬೈಟ್ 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 ಅಂತ ಕೂರಿಸ್ತಾರೆ. ಮಾತ್ರ ತುಂಬ ಚೆನ್ನಾಗಿರುತ್ತೆ. ರಿಯಲಿ ಫಸ್ಟ್ ಎಕ್ಸ್ಪೀರಿಯೆನ್ಸು ಆನೆಗಳಿಗೆ ಸ್ನಾನ ಮಾಡಿಸೋದು. ನೋಡ್ತಾ ಇರ್ಬೋದು, ಕರ್ಕೊಂಬರ್ತಾರೆ. ಕರ್ಕೊಬಂದು ಇಲ್ಲೇ ಇದು ಮಾಡಿಸ್ತಾರೆ, ಮಲಗಿಸ್ತಾರೆ ಆನೆನ. ಆನೆ ಮಲಗಿಸ್ಬಿಟ್ಟು ನಮಗೆ ಇಲ್ಲೇ ಎಲ್ಲ ರೀತಿ ನೋಡಿ ಇಲ್ಲಿ ಬೈಟ್ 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 ಅಂತ ಇದು ಮಾಡಿಸ್ತಾರೆ ನೋಡಿ. ಆನೆ ಮಲ್ಕತ್ತಿರ್ಬಾರ್ದು ಬೇಕಾದ್ರೆ ನೋಡ್ಬೋದು ನೋಡಿ. ಆನೆ ಮಲ್ಕತ್ತಿರ್ಬೇಕಾದ್ರೆ ಸೊಂಡ್ಲನ್ನು ಮೇಲ್ಗಡೆ ಮಾಡಿ ಒಂದು ಸೈಡ್ ಮನಿಕೊಳ್ಳುತ್ತೆ. ಮನಿಕಂಡಾಗ ಅದು ಮಾಮೂಲಿ ಮೇಲ್ಗಡೆಯಿಂದ ಉಸಿರಾಡ್ಬೋದು ಅದು. ನೋಡಿ, ನಾವು ಹತ್ತಿರ ಹೋಗ್ತೀವಿ. ಹತ್ತಿರ ಹೋಗಿ ಅವರೇ ಹೆದ್ರ್ಕೋಬೇಡಿ, ಮುಟ್ಟಿ ಮುಟ್ಟಿ ಸ್ನಾನ ಮಾಡಿಸಿ ಅಂತ ಹೇಳ್ತಾರೆ. ನಾವು ಹತ್ತಿರ ಹೋಗ್ತೀವಿ. ನೀರು ಮಾತ್ರ ಎರಚ್ತಾ ಇದ್ದೀವಿ, ಎರಚ್ತಾ ಇರ್ತೀವಿ ಸ್ಟಾರ್ಟಿಂಗು.
ನಾವು ಹಿಂದ್ಗಡೆ ಆನೆ ಬಂದಿರೋದೇ ನೋಡಿಲ್ಲ, ಸಡನ್ನಾಗಿ ನೋಡಿ ನಾನು ಶಾಕ್ ಆದೆ, ಅಪ್ಪ ಹಿಂದ್ಗಡೆ ಆನೆ ಅಂತ. ಮತ್ತು ತುಂಬ ಚೆನ್ನಾಗಿತ್ತು ಅದು. ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಆನೆ ಅದು. ಇಲ್ಲಿ ಪುನಃ ಇದಕ್ಕೆ ಸ್ನಾನ ಮಾಡ್ಸೋಣ ಅಂತ ಬಂದೆ. ಹುಡ್ಗ ಮಾತ್ರ ಮುಟ್ಟಿ ಫೀಲ್ ಮಾಡ್ತಾಯಿದ್ರು ಆನೆನ. ಯಾವತ್ತೂ ಮುಟ್ಟಿರ್ಲಿಲ್ಲ ಆನೆನ ರಿಯಲಾಗಿ, ಮತ್ತು ನಾನು ಮುಟ್ಟಿರ್ಲಿಲ್ಲ ಆನೆನ. ನಾನು ಆ ಹುಡುಗನ, ಚಿಕ್ಕ ಹುಡುಗನ ನೋಡಿ ನಾನು ಸ್ವಲ್ಪ ಧೈರ್ಯ ಮಾಡಿದೆ, ಹೋಗಿ ಮುಟ್ಬೋದು ಅಂತ. ನೋಡಿ ಹೋಗಿ ನಾನು ನೀರು ಹೆಚ್ಚಿ ಮೆತ್ತಗೆ ಹೋಗಿ ಮುಟ್ತೀನಿ. ತುಂಬ ಭಯ ಆಗುತ್ತೆ ಸ್ಟಾರ್ಟಿಂಗು ಮಾತ್ರ ಮುಟ್ಬೇಕಾದ್ರೆ. ನೋಡಿ ಇಲ್ಲಿ ಮೆತ್ತಗೆ ಹೋಗಿ ಮುಟ್ತೀನಿ, ಒಳ್ಳೆ ಫೀಲ್ ಒಂಥರ. ಫಸ್ಟ್ ಟೈಮ್ ಮುಟ್ಟಿದ್ದ ಆನೆನ. ಆ ಆನೆ ಮುಟ್ಬೇಕಾದ್ರೆ ಕೂದಲುಗಳು ಸ್ವಲ್ಪ ಇದಾಗಿ ಸಿಗ್ತವೆ, ಮತ್ತು ಕಿವಿನೂ ನೋಡಿದೆ ಏನು ಸಾಫ್ಟಾಗಿರುತ್ತಾ ಏನು ಅಂತ. ಆಮೇಲೆ ಎಲ್ಲ ಸ್ವಲ್ಪ ಹಾರ್ಡಾಗೇ ಇರುತ್ತೆ. ಅವರು ನೀರು ಹಾಕ್ಬಿಟ್ರೆ ಎಲ್ಲ ಸ್ನಾನ ಮಾಡಿಸ್ತಾಯಿದ್ರು. ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮುಂದೆ ಎಲ್ಲ ಸೊಂಡ್ಲು ಇವೆಲ್ಲ ಮುಟ್ಟಿ ಸ್ವಲ್ಪ ನೋಡಿದೆ, ನೋಡೋಣ ಹೋಗಿ ಹಿಂದೆನೂ ಟ್ರೈ ಮಾಡೋಣ ಅಂದ್ಕೊಂಡು ಬಂದೆ. ಉಜ್ಜು ಉಜ್ಜು ನೀರು ಹಾಕೊಂಡು ಚೆನ್ನಾಗಿ ಉಜ್ಜು ಉಜ್ಜು ಅಂತ ಹೇಳಿದೆ ಅವನಿಗೆ. ಹ್ಞೂ ಅಂತ ಉಜ್ತಾ ಇದ್ದ. ನಾನು ಬಂದು ಟಚ್ ಮಾಡಿದೆ ಆನೆನ. ಅಯ್ಯಪ್ಪ ಹಾಳಾಗಿರೋದು ನೋಟು ಸಾಕು, ಈ ಕಡೆ ಬರೋಣ ಅಂತ ನಾನು ಬಂದೆ. ಚೆನ್ನಾಗಿ ಇದು ಮಾಡಿ ಈ ಕಡೆ ಬಂದು ಪುನಃ ಫ್ರಂಟಿಗೆ ಬಂದೆ. ಪುನಃ ಹಿಂದಿಂದ ಮುಂದಕ್ಕೆ ಮುಂದೆ ಹಿಂದಕ್ಕೆ ಓಡಾಡ್ತಾಯಿದ್ದೆ ನಾನು. ನೋಡ್ತಾ ಇರ್ಬೋದು ಇಲ್ಲಿ ಆನೆ ಹೆಂಗೆ ಸೊಂಡ್ಲು ಎತ್ಕೊಂಡು ಮುನ್ಗಿದೆ ಅಂತ.
ಇನ್ನೊಂದು ಆನೆ ಬಂತು ಇಲ್ಲಿ, ಚಿಕ್ಕನೆ.
ಅಷ್ಟರಲ್ಲಿ ಇನ್ನೊಂದು ಆನೆ ಹಿಂದೆ ಬರ್ತಾಯಿತ್ತು. ಓಹೋ, ಆನೆ ಹಿಂದೆ ಬರೋದು ನೋಡಿ ನಾನು ಫುಲ್ ಶಾಕ್ ಆದೆ. ತುಂಬ ಚಿಕ್ಕ ಆನೆ ಮಾತ್ರ. ಅದೇ ಆನೆಯಲ್ಲಿ ತಿಂತ ಇರ್ತಾರೆ ಅದೇ ಆನೆ ಇದು. ತುಂಬ ಚಿಕ್ಕ ಆನೆ ನೋಡ್ತಾ ಇರ್ಬೋದು. ಇದು ತುಂಬ ತರಲೆ ಮಾಡುತ್ತೆ ಮಾತ್ರ ಇಲ್ಲಿ. ನೀರೆಲ್ಲ ಎರ್ಚ್ಕೊಂಡು ಸ್ಟಾರ್ಟಿಂಗಲ್ಲಿ ವೀಡಿಯೋದಲ್ಲಿ ನೋಡಿದ್ರಲ್ಲ ಅದೇ ಆನೆ ಇದು, ನೀರೆಲ್ಲ ಎರ್ಚೋದು ಇದು. ನಾವು ಬಂದಾಗ ನೋಡಿದ್ದಾನೆ ಸ್ನಾನ ಮಾಡ್ತಾಯಿತ್ತು. ಆಲ್ರೆಡಿ ಇದು ಸ್ನಾನ ಮಾಡ್ಕೊಂಡು ಕಾಡಿಗೆ ಹೋಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಪುನಃ ಇನ್ನೊಂದು ಆನೆ ಬಂತ, ಆನೆಗೆ ಸ್ನಾನ ಮಾಡೋಣ ಅಂತ ನಾವು ನೋಡ್ತಾ ಇದ್ವಿ. ತುಂಬ ಚಿಕ್ಕ ಆನೆ ಮಾತ್ರ, ತುಂಬ ತರಲೆ ಮಾಡುತ್ತೆ ನೋಡ್ತೀರ ಹಂಗೆ.
ನೇಮ್ ಏನಿದ್ರದು? ಪಾರ್ಥ. ಪಾರ್ಥ ಬೈ, ಇದು ಇಲ್ಲೇನಾ ಇಲ್ಲ ಮೈಸೂರು ದಸರಾ ಬರ್ತಾರೆ ಅವೆಲ್ಲ ಬೇರೆನಾ? ಮೈಸೂರು ದಸರಾ ಬರೋದೆಲ್ಲ ಬೇರೆ ಬೇರೆ ಕಡೆಯಿಂದಲ್ಲ, ಇಲ್ಲಿಂದೇನೇನಾ? ಹಾಂ ಹಾಂ. ಇಲ್ಲಿಂದ ಯಾವ್ಯಾವ್ದು ಹೋಗುತ್ತೆ ಇಲ್ಲಿ?
ಹಾಂ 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 ಹಾಂ, ಓಕೆ ಓಕೆ. ಇಲ್ಲಿಂದ ಸುಮಾರು ಆನೆಗಳು ಹೋಗ್ತವೆ ಹಂಗಾರೆ ಮೈಸೂರು ದಸರಾಗೆ. ಹ್ಞೂ ಹ್ಞೂ ಹ್ಞೂ. ಪಾರ್ಥ ಇವನ ಹೆಸರು ಪಾರ್ಥ. ಅವನು ಅದು ಗೊತ್ತಾ? ಅದು ಹಾಂ, ಶ್ರೀವಿದ್ಯಾ.
ನೋಡಿದ್ರಲ್ಲ ಆನೆ ಯಾವ ಕಲರ್ ಇದ್ದು ಯಾವ ಕಲರ್ ಆಗುತ್ತೆ ಅಂತ ಸ್ನಾನ ಮಾಡಿಸಿದ್ಮೇಲೆ. ಅದಕ್ಕೆ ಹೇಳೋದು ನಮ್ಮ ಫ್ರೆಂಡ್ಗೆ ಯಾವಾಗಲೂ ಸ್ನಾನ ಮಾಡೋ ಅಂತಲೇ ಹೇಳ್ತಿರ್ತೀನಿ. ಅವನಿಲ್ಲಿ ವಾರಕ್ಕೊಂದ್ಸಲ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ಆನೆ ಮಾತ್ರ ಅಲ್ಲಿ ಸ್ನಾನ ಮಾಡಿಸಿ ಬಂದಾದ್ಮೇಲೆ ಈ ಕಡೆ ಬರ್ತೀವಿ. ಈ ಕಡೆ ಬಂದಮೇಲೆ ನೋಡ್ತಾ ಇರ್ಬೋದು ಎಲ್ಲ ಆನೆಗಳು ಕಾಡು ಹೋಗ್ತಾ ಇರ್ತವೆ ನಡ್ಕೊಂಡು. ಅಲ್ಲಿ ನೋಡಿ ಮುಂದೆ ಒಂದು ಹೋಗ್ತಿದೆ, ಮುಂದೆ ಆ್ಯಕ್ಚುಲಿ ಎರಡು ಹೋಗ್ತಾ ಇರೋಂಥದ್ದು, ಇಲ್ಲಿ ಒಂದು ಹೋಗ್ತಾ ಇದೆ ನಮ್ಮ ಮುಂದೆ ಒಂದು. ಆಮೇಲೆ ಈ ಕಡೆ ಬರೋಣ ಅಂತ ಬಂದೆ ನಾನು. ಅದೇ ನಮ್ಮ ಜೊತೆ ಇದ್ದಿದ್ದ ಅಲ್ಲಿ ಒಂದು ಫ್ಯಾಮಿಲಿಯವರು ಅಲ್ಲೇ ಇದ್ದರು. ನಾನು ಬಂದ್ಬಿಟ್ಟೆ ರಿಟರ್ನು, ಯಾಕೆಂತಂದರೆ ನಾನು ಮುಂದೆ ಇನ್ನೂ ಹೋಗಿ ನೋಡೋಣ ಅಂತ ಬಂದೆ. ಇಲ್ಲೇ ಒಂದು ಆನೆ ಬರ್ತಾಯಿತ್ತು, ತುಂಬ ದೊಡ್ಡ ಆನೆ, ತುಂಬ ಏಜ್ ಆಗಿದೆ ಅಂತ ತಿಳ್ಕೊಂಡೆ. ಅವರು ಸೈಡಿಗೆ ಬಂದ್ಬಿಡು ಸೈಡಿಗೆ ಬಂದ್ಬಿಡು ಅಂತ ಹೇಳಿದ್ರು. ಸೈಡಿಗೆ ಬಂದೆ ನಾನು.
ನೇಮ್ ಏನಣ್ಣ ಇದ್ರದ್ದು? ಹಾಂ, ಸಾರಥಿ. ಏಜ್ ಆಗಿದೆಯಲ್ಲ ತುಂಬ ಇದಕ್ಕೆ? ಹಾಂ, 28 ವರ್ಷ. ಹಾಂ ಹಾಂ. ಮೈಸೂರು ದಸರಾಗೆ ಬರಲ್ಲ ಇದು? ಹಾಂ, ವಸ್ತು. ಹಾಂ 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 ಹಾಂ. ಅಲ್ಲಿಂದ ತಿಂಡಿ ರೆಡಿ ಮಾಡ್ಕೊಂಡು ಹೋಗೋದು ಈ ಕಡೆ. ಅಲ್ಲಿ ಬಂದು ತಿಂಡಿ ರೆಡಿ ಮಾಡ್ಕೊಂಡು ಹೋಗೋದು. ಹಾಂ ಹಾಂ. ಕಾಡಿಗೆ ಫುಲ್ ಎಲ್ಲ ಒಳಗಡೆ ಕಾಡ ಅಣ್ಣ? ಹಾಂ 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 ಹಾಂ. ನಾಗರ ಒಳಗಡೆನ ಕಾಡೆ. ಹಾಂ ಹಾಂ. ಓ ಹಂಗೆ.
ಈ ತರ ಕಾಣ್ತಾ ಉಂಟಾ?
ಏ ನಮ್ಗೆ ಗೊತ್ತಾಗಲ್ಲಪ್ಪ. ವಸಂತ ಅಂದ್ರೆ ಹುಡುಗ.
ಹೆಸರಲ್ಲೇ ಕಂಡುಹಿಡಿಬೋದು.
ವಸಂತ ಅಂತ ಹುಡುಗಿಗೂ ಹಿಡಿತಾರೆ ಒಂದೊಂದ್ಸಲ ನೇಮ್. ವಸಂತ. ಕೆಜಿ ಅಂದಾಜು ಏಜ್ ಎಷ್ಟು? 55. ಹೋ, ತುಂಬ ಏಜ್ ಆಗ್ಬಿಟ್ಟಿದೆ. ಈ ಥರ ಏಜ್ ಆದರೆ, ಜಾಸ್ತಿ ಏಜ್ ಆದರೆ ಮಾತ್ರ ದಂತ ಬರೋದು.
ಮೊದಲೇ ಬಂದಿರುತ್ತೆ.
ಏನು ಬೆಂಡಾಯ್ತದೆ ಕಿವಿನ? ಹಾಂ ಹಾಂ ಹಾಂ.
ಮೇಲೆ ಇಲ್ಲಿ ಒಂದು ಆನೆ ಬರ್ತಾಯಿತ್ತು. ಆನೆ ಸೊಂಡ್ಲು ನಿಂತಿರೋ ಆನೆ ಮುಟ್ಟಿರ್ಲಿಲ್ಲ. ಒಂದು ಮುಟ್ತೆ ಒಂಥರ ಫೀಲ್ ಚೆನ್ನಾಗಿತ್ತು ಮಾತ್ರ. ಇದೂ ಆನೆ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಆನೆ ಇದು ಕೂಡ. ಇನ್ನೊಬ್ಬರು ಹಂಗೆ ಮುಟ್ಟಿ ಫೋಟೋ ತಗೋತಾ ಇದ್ರು, ನಾನು ಒಂದು ಫೋಟೋ ತಗೊಂಡೆ. ಅದಾದಮೇಲೆ ನೋಡಿ ಇಷ್ಟೇ ಎಲ್ಲ ಆನೆಗಳೆಲ್ಲ ಹೊಂಟೋಗ್ತವೆ ಕಾಡಿಗೆ. ನೋಡ್ತಾ ಇರ್ಬೋದು ನೀವು, 9 ಗಂಟೆಯಿಂದ 11 ಗಂಟೆ ಒಳಗಡೆ ಬರಬೇಕು. ಪುನಃ ಸಂಜೆ 4:30ರಿಂದ 5:30 ಒಳಗಡೆ ಬರಬೇಕು. ಇಲ್ಲಾಂದರೆ ನಿಮಗೆ ಬಂದರೂ ನಿಮಗೆ ಆನೆಗಳು ಸಿಗೋಲ್ಲ, ಯಾಕೆಂದರೆ ಆನೆಗಳು ಕಾಡು ಹೊಂಟೋಗಿರ್ತವೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ಲೈಕನ್ ಮಾತ್ರ ಒತ್ತೋದಂತೂ ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವಿಡಿಯೋಗಳು ಸಿಗೋಣ. Okay, bye bye.